ಮುಂಚೆ ಒಂದು 12-15 ವರ್ಷದಿಂದ ಇತ್ತು.
ಹಾಂ.
ಸೊ ಮೇಡಮ್ ಹತ್ರ ಈಗ ಒಂದು 6 ಮಂತ್ಸಿಂದ ಟ್ರೀಟ್ಮೆಂಟೇ ತಗೋತಾ ಇದ್ದೀನಿ.
ಹಾಂ, ಯಾವ ರೀತಿ ಇದೆ ಮ್ಯಾಮ್ ಈ ಕಂಡೀಷನ್?
ಈಗ ಫುಲ್ ಅಬ್ಸಲ್ಯೂಟ್ಲಿ ನಾರ್ಮಲ್ ಇದೆ.
ಹಾಂ.
ಮಾತಿದೆ ನೋಡಿ, ಅಂತಂದರೆ ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲಮನೌಷಧಂ ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ.
ಹ್ಞೂ.
ಅಂದರೆ ಯಾವುದೇ ಅಕ್ಷರ,
ಎಲ್ಲರಿಗೂ ಅದೇ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಈಗ ನಾವು ಕೆಲವು ಸಾರಿ ಹೇಳಿದ್ರೆ ಒಂದು ಮಾರ್ಕೆಟಿಂಗಿಗೆ ಅಂತ ಹೇಳಿ ಹೇಳ್ತಾರೆ.
ಹಾಂ.
ಸೊ ಅದು ಹೇಳೋದಕ್ಕಿಂತ ಅವರೇ ಬಂದಿಲ್ಲಿ ಅವ್ರ ಸ್ವಂತ ಅನುಭವ ಹಂಚ್ಕೊಂಡ್ರೆ ಒಳ್ಳೇದು.
ಅವರು. ಹಾಂ.
ನಾನು ಇದ್ಯಾವುದನ್ನು ಔಷಧಿ ಅಂತ ಅಂದ್ಕೊಂಡೇ ಇಲ್ಲ, ರೋಗನ ರೋಗ ಅಂತಲೂ ಅಂದ್ಕೊಳ್ಳಲ್ಲ.
ಹಾಂ. ಹಾಂ.
ಹಾಗೆ ಪಂಚಗವ್ಯವು ಆಯುರ್ವೇದದ ಅಂಶಗಳಿಲ್ಲದೇ ಇಲ್ಲ.
ಹಾಂ.
ಎಷ್ಟು ಪ್ರಮಾಣದಲ್ಲಿ, ಯಾವ ಋತುವಿನಲ್ಲಿ, ಹೇಗೆ, ಎಷ್ಟು ಕಾಲಘಟ್ಟದಲ್ಲಿ ತಗೊಳ್ಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕು.
ಹ್ಞೂ.
ನಾವು ಡಿಸೈಡ್ ಮಾಡೋದು ಹೇಗೆ? ನಾನು ಅದಕ್ಕೆ ಹೇಳಿದ್ದು ಬೇಡ, ನನಗೆ ಗೊತ್ತಾಯ್ತು ನೀವು ಬಂದಿದ್ದು. ಏನು ಮಾಡಲಿ, ಅವರು
ತೊಂದರೆ ಇಲ್ಲ.
ವಿಡಿಯೋ ಮಾಡ್ತಾಯಿದ್ರು, ಹಂಗಾಗಿ ಸುಮ್ಮನಾದೆ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಪರಿಚಯ?
ರವಿ ಅಂತ,
ಹಾಂ, ಊರು ಸರ್?
ಮೈಸೂರು.
ಮೈಸೂರು. ಯಾವ ಕಾರಣಕ್ಕೋಸ್ಕರ ಬಂದಿದ್ದು?
ನಾನು ಮೇಡಮ್ ಹತ್ರ ಟ್ರೀಟ್ಮೆಂಟ್ ತಗೋತಾ ಇದ್ದೆ, ಸೊ ಗ್ಯಾಸ್ಟ್ರಿಕ್ಕು ಮತ್ತು ಇದಕ್ಕೆ.
ಹಾಂ.
ಸೊ ನನಗೆ ಗುಣ ಕಾಣ್ತು, ಅದರಿಂದ ನನ್ನ ಫ್ರೆಂಡ್ಸ್ನು ಕರ್ಕೊಂಡು.
ಹಾಂ. ಅಂದರೆ ಎಷ್ಟು ವರ್ಷದಿಂದ ಸಫರ್ ಆಗಿದ್ರಿ ಇದು?
ನನಗೆ ಮುಂಚೆ ಒಂದು 12-15 ವರ್ಷದಿಂದ ಇತ್ತು.
ಹಾಂ.
ಸೊ ಮೇಡಮ್ ಹತ್ರ ಈಗ ಒಂದು 6 ಮಂತ್ಸಿಂದ ಟ್ರೀಟ್ಮೆಂಟೇ ತಗೋತಾ ಇದ್ದೀನಿ.
ಹಾಂ, ಯಾವ ರೀತಿ ಇದೆ ಮ್ಯಾಮ್ ಈ ಕಂಡೀಷನ್?
ಈಗ ಫುಲ್ ಅಬ್ಸಲ್ಯೂಟ್ಲಿ ನಾರ್ಮಲ್ ಇದೆ.
ಹಾಂ.
ಸ್ಕಿನ್ ಪ್ರಾಬ್ಲಮ್ ಇತ್ತು, ಅದು ಕೂಡ ಸಾಲ್ವ್ ಆಗಿದೆ.
ಈಗಿನ ಜನ್ರೇಷನ್ ಲೈಫ್ ಸ್ಟೈಲಿಗೆ ಸಾಕಷ್ಟು ಅನಾರೋಗ್ಯ ಸಮಸ್ಯೆ ಹೊಂದಿರ್ತಾರೆ. ಅಂಥವ್ರಿಗೆ ನೀವೇನು ಸಲಹೆ ಕೊಡ್ತೀರಾ ಇಲ್ಲಿ ಬರೋರೆ?
ಬಟ್ ಅದು ಅವರವರ ಒಂದು ಇದು ಏನಾಗುತ್ತೆ, ಈಗಿನ ಒಂದು ಇದರಲ್ಲಿ ಎಲ್ಲರೂ ಟೆಕ್ನಾಲಜಿ, ಆಲೋಪತಿ, ಏನು ಇಂಗ್ಲೀಷ್ ಮೆಡಿಸನ್ಗೆ ಜಾಸ್ತಿ ಪ್ರಿಫರ್ ಕೊಡ್ತಾರೆ.
ಹಾಂ. ಹೌದು.
ಬಟ್ ನನ್ನ ಸಜೆಷನ್ ಏನಂದರೆ, ಒಂದು ಸಾರಿ ಈಗ ಎಲ್ಲೂ ಕ್ಯೂರ್ ಆಗದೆ ಇರೋದು ಒಂದು ಸಾರಿ ಬಂದು ಇವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ರಿಸಲ್ಟ್ ಆಮೇಲೆ ಅದೇ ಹೇಳುತ್ತೆ.
ಹ್ಞೂ.
ನಾವು ಹೇಳೋದು ಬೇಡ, ಮೇಡಮ್ ಹೇಳೋದು ಬೇಡ, ರಿಸಲ್ಟ್ ಅದೇ ಹೇಳುತ್ತೆ. ಅದನ್ನ ನೋಡ್ಕೊಂಡು ಅವ್ರ ಮುಂದೆ ಅವ್ರ ಆರೋಗ್ಯ ಸುಧಾರಿಸಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ.
ಹ್ಞೂ. ಕೆಟ್ಟದ್ದು.
ಈಗ ನಾವು ಹೇಳಿದ್ರೆ ಅದೇನಾಗುತ್ತೆ, ಎಕ್ಸಾಜರೇಷನ್ ಅಂತ ಅನಿಸುತ್ತೆ.
ಹೌದು.
ಅದರಲ್ಲಿ
ಅದೇನಾದರೂ ನಿಮ್ಮ ಅಭಿಪ್ರಾಯ ನೀವು? ಹಾಂ.
ನಮ್ಮ ಅಭಿಪ್ರಾಯ ನಾವು ಹೇಳ್ಬೋದು. ಈಗ ಎಲ್ಲರಿಗೂ ಅದೇ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ.
ಹಾಂ.
ಈಗ ನಾವು ಕೆಲವು ಸಾರಿ ಹೇಳಿದ್ರೆ ಒಂದು ಮಾರ್ಕೆಟಿಂಗಿಗೆ ಅಂತ ಹೇಳಿ ಹೇಳ್ತಾರೆ.
ಹಾಂ.
ಸೊ ಅದು ಹೇಳೋದಕ್ಕಿಂತ ಅವರೇ ಬಂದಿಲ್ಲಿ ಅವ್ರ ಸ್ವಂತ ಅನುಭವ ಹಂಚ್ಕೊಂಡ್ರೆ ಒಳ್ಳೇದು.
ಅವರು. ಹಾಂ.
ಸೊ ನನಗೆ ಕ್ಯೂರ್ ಆಗಿರೋದಕ್ಕೆ ನಾನು ಬಂದಿದ್ದೀನಿ.
ಹ್ಞೂ. ಮತ್ತೆ ಪುನಃ ಬಂದಿದ್ದಾರೆ.
ಸೊ ನನ್ನ ಒಂದು ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ನಾನು ರೆಫರ್ ಮಾಡ್ತಾಯಿದ್ದೀನಿ.
ಹಾಂ.
ಬಟ್ ಅವರು ಕೂಡ ತೊಗೊಳ್ಳೋದು ಬಿಡೋದು ಅವರಿಗೆ ಬಿಟ್ಟಿದ್ದು.
ಹಾಂ.
ಎಲ್ಲರೂ ಇಂಗ್ಲೀಷ್ ಮೆಡಿಸನ್ನು ಈಗ ಹೇಳ್ತಾರೆ, ಎಲ್ಲ ಟೆಕ್ನಾಲಜಿ, ನಾವು 2025ರಲ್ಲಿ ಇದ್ದೀವಿ, ಸೊ ಯಾವುದೋ ಇದರಲ್ಲಿ ಇದ್ದೀವಿ ನಾವು, ಇನ್ನೂ ಅದನ್ನು ಹಿಂದಕ್ಕೆ ಹೋದರೆ ಮುಂದೆದು ಹೇಗೆ ಏನು ಅಂತ ಗೊತ್ತಾಗಲ್ಲ.
ಹ್ಞೂ
ಟೆಕ್ನಾಲಜಿ ಉಪಯೋಗಿಸ್ಕೋಬೇಕು ಎಲ್ಲದರಲ್ಲೂ, ಟೆಕ್ನಾಲಜಿ ಎಲ್ಲದರಲ್ಲೂ ಉಪಯೋಗಿಸ್ಕೋಬೇಕು, ಒಪ್ಕೋತೀನಿ. ಬಟ್ ಕೆಲವೊಂದು ಅದರಲ್ಲಿ ಗುಣ ಆಗದೆ ಇರುವಾಗ ಇಂಥದ್ದು ನಾವು ಒಂದು ಸಾರಿ ಪ್ರಯತ್ನ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಹಾಂ ಮೇಡಮ್, ಇದು ಒಂದು ಇದು ಈಗ ದೀರ್ಘಕಾಲಿಕ ರೋಗಗಳಿಗೆ ಈಗ ಇಂಗ್ಲೀಷ್ ಮೆಡಿಸಿನ್ ಹತ್ರ ಔಷಧಿನೇ ಇಲ್ಲ, ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ ಅಂತಾರೆ. ಅಂಥವರು ದೀರ್ಘಕಾಲಿಕ ಏನಾದರೂ ಸಮಸ್ಯೆ ಹೊಂದಿದವರು ಇಲ್ಲಿ ಬಂದರೆ ಯಾವ ರೀತಿ ಸಜೆಷನ್ ಕೊಡುತ್ತೀರ ನೀವು?
ನಾನು ಇದು ಯಾವುದನ್ನು ಔಷಧಿ ಅಂತ ಅಂದ್ಕೊಂಡೇ ಇಲ್ಲ, ರೋಗನ ರೋಗ ಅಂತಲೂ ಅಂದ್ಕೊಳ್ಳಲ್ಲ.
ಹಾಂ
ಇದೆಲ್ಲ ಏನಂದರೆ ಈಗ ನೀವು ಪಂಚಗವ್ಯ ಲೈಫ್ ಸ್ಟೈಲ್ ಅಂತ ನಾವೇನು ಮಾಡ್ತೇವೆ, ನಾನು ನನ್ನೇ ಉದಾಹರಣೆ ಕೊಟ್ಕೊಂಡೆ ಪ್ರತಿ ಸಂದರ್ಭ ಹೇಳ್ತೀನಿ.
ಹ್ಞೂ ಮೇಡಮ್, ಇದು ಪಂಚಗವ್ಯ ಅಂತ ಪದ ಐತಲ್ಲ, ಇದು ಆಯುರ್ವೇದಿಕದಲ್ಲಿ ಏನಾದರೂ ಸಂಬಂಧಪಡುತ್ತಾ ಇಲ್ಲ?
ಹಾಂ, ಇದೇನೆಂದರೆ ಆಯುರ್ವೇದಿಕ ಪಂಚಗವ್ಯ ಇಲ್ಲದೆ ಇಲ್ಲ, ಹಾಗೆ ಪಂಚಗವ್ಯವು ಆಯುರ್ವೇದದ ಅಂಶಗಳಿಲ್ಲದೇ ಇಲ್ಲ.
ಹಾಂ ಹಾಂ
ಆಯುರ್ವೇದೀಯವಾದಂತಹ ಗಿಡಮೂಲಿಕೆಗಳನ್ನಾಗ್ಬೋದು, ಅವ್ರು ತಯಾರಿಸುವಂತಹ ಬೇರೆ ಬೇರೆ ಔಷಧಿಗಳನ್ನು ಮಾಡೋದಕ್ಕೆ ದೇಸಿ ಹಸುವಿನ ಗೋಮೂತ್ರದಿಂದನೇ ಶುದ್ಧಿ ಮಾಡ್ತಾರೆ, ದೇಸಿ ಹಸುವಿನ ತುಪ್ಪದಿಂದನೇ ಅದನ್ನು ಬೇಯಿಸ್ತಾರೆ.
ಹ್ಞೂ
ಸೊ ಪಂಚಗವ್ಯ ಅಲ್ಲಿರಬೇಕು. ಇನ್ನು ಪಂಚಗವ್ಯಕ್ಕೆ ನಾವು ಜೀವನ ಶೈಲಿನ ನಾವು ಅಳವಡಿಸ್ಕೊತೀವಿ ಅಂತ ನಾವೇನಾದರೂ ಮಾಡಬೇಕಾದ್ರೆ ಅನೇಕ ಸಂದರ್ಭಗಳಲ್ಲಿ ಕೆಲವಕ್ಕೆಲ್ಲ ನಾವು ಎಷ್ಟು ನಮ್ಮ ಗವ್ಯ ಇದೆ ಅಷ್ಟರಲ್ಲೇ ಮಾಡಿರೋದು ಉಂಟು, ಮಾಡ್ತೀವಿ.
ಹ್ಞೂ ಹ್ಞೂ
ಇನ್ನು ಕೆಲವು ಅನೇಕ ಸಂದರ್ಭಗಳಲ್ಲಿ ನಮಗೆ ಬೇಕಾಗುವಂತಹ ಕೆಲವು ಗಿಡಮೂಲಿಕೆಗಳನ್ನು ಬಳಸ್ತೀವಿ.
ಹ್ಞೂ
ಆ ಗಿಡಮೂಲಿಕೆಗಳ ವಿಷಯದಲ್ಲಿ ಯಾರೋ ಆಯುರ್ವೇದದ ತಜ್ಞರು ಅದು ನಮ್ಮದು ಅಂತ ಅಂದ್ಕೊಳ್ಬಹುದು.
ಹ್ಞೂ
ಆದರೆ ನನ್ನ ತಿಳುವಳಿಕೆ ಮಟ್ಟ ಏನು ಹೇಳುತ್ತೆ ಅಂದರೆ, ನಮ್ಮಲ್ಲಿ ಒಂದು ಹಳೇ ಮಾತಿದೆ ನೋಡಿ, ಅಂತಂದರೆ ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲಮನೌಷಧಂ ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ.
ಹ್ಞೂ
ಅಂದರೆ ಯಾವುದೇ ಅಕ್ಷರ ಭಾರತೀಯ ವರ್ಣಮಾಲೆಯಲ್ಲಿರೋದು ಯಾವ ಅಕ್ಷರನೂ ಕೂಡ ಅದೊಂದು ಮಂತ್ರ, ಒಂದು ದೇವರ ಬೀಜಾಕ್ಷರಿಯಾಗಿರುತ್ತೆ.
ಹ್ಞೂ ಹ್ಞೂ
ಅದನ್ನು ಸತತವಾಗಿ ನಾವು ಜಪ ಮಾಡಿದ್ರೆ ನಮ್ಗೆ ದೇವರ ಸಾಕ್ಷಾತ್ಕಾರ ಆಗುತ್ತೆ ಅಂತ ನಂಬುವಂತಹ ಒಂದು ಪರಂಪರೆಯಲ್ಲಿ ಹುಟ್ಟಿದವ್ರು ನಾವು ಅಲ್ವಾ?
ಹ್ಞೂ
ಹಾಗೆ ನಾಸ್ತಿ ಮೂಲಮನ ಔಷಧಂ, ಅದು ಯಾವುದೇ ಗಿಡಮೂಲಿಕೆ, ಅದು ಗರಿಕೆಯಿಂದ ಹಿಡಿದು ಅತ್ಯಂತ ದೊಡ್ಡದಾದಂಥ ಮರದವರೆಗೆ ಪ್ರತಿಯೊಂದು ಗಿಡ ಮೂಲಿಕೆಗಳು ಕೂಡ ಮೂಲಿಕೆ ಔಷಧ ಅದು ಅಲ್ವಾ?
ಹ್ಞೂ
ಹಾಗೆ ಪ್ರತಿ ಜೀವಿನೂ ಕೂಡ ಯೋಗ್ಯನಾಗೇ ಇರ್ತಾನೆ. ಯಾವನು ಕೆಟ್ಟವನು, ಅಯೋಗ್ಯ, ವೇಸ್ಟ್ ಬಾಡಿ ಇಲ್ಲ ಲೈಫಲ್ಲಿ.
ಹ್ಮ್.
ಆದರೆ ನಾವು ಪ್ಲ್ಯಾನಿಂಗ್ ಮಾಡಬೇಕು.
ಹ್ಮ್.
ಇಲ್ಲೂ ಅಷ್ಟೇ, ಗಿಡಮೂಲಿಕೆಯನ್ನು ಪಂಚಗವ್ಯದ ಯಾವ ಗವ್ಯದ ಜೊತೆಗೆ ಎಷ್ಟು ಪ್ರಮಾಣದಲ್ಲಿ, ಯಾವ ಋತುವಿನಲ್ಲಿ, ಹೇಗೆ, ಎಷ್ಟು ಕಾಲಘಟ್ಟದಲ್ಲಿ ತಗೊಳ್ಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕು.
ಹ್ಮ್.
ನಾವು ಡಿಸೈಡ್ ಮಾಡೋದು ಹೇಗೆ? ಋಷಿ ಮುನಿಗಳೆಲ್ಲ ಬರೆದಿಟ್ಟಿದ್ದಾರೆ, ಅದನ್ನು ಸತತವಾಗಿ ಅಭ್ಯಾಸ ಮಾಡಬೇಕು.
ಹ್ಮ್.
ಅಭ್ಯಾಸ ಮಾಡೋದನ್ನು ಅನುಸಂಧಾನ ಮಾಡಿ ಅನುಷ್ಠಾನಕ್ಕೆ ತಂದ್ಕೋಬೇಕು ಅಷ್ಟೇ. ಇಲ್ಲಿ ಯಾರು ದೊಡ್ಡ ಪ್ರಾಜ್ಞರು ಅಂತ ಜಗತ್ತಲ್ಲಿ ಯಾರಿಲ್ಲ. ಯಾಕೆಂದರೆ ನಾವೇನನ್ನು ಹೊಸದಾಗಿ ಕಂಡುಹಿಡ್ದಿಲ್ಲ.
ಹೌದು.
ಹೋಗಿ ಓದಿ, ಭೈಷಜ್ಯ ರತ್ನಾವಳಿ ಓದಿ, ಅಷ್ಟಾಂಗ ಹೃದಯ ಓದಿ, ಚರಕ ಸಂಹಿತೆ ಓದಿ, ಸುಶ್ರುತ ಸಂಹಿತೆ ಓದಿ.
ಹ್ಮ್.
ಆ ಪುಸ್ತಕ ಎಲ್ಲ ಕಡೆ ಸಿಗುತ್ತಲ್ವ, ಎಲ್ಲ ಕಡೆ ಸಿಗುತ್ತೆ.
ಸಿಗುತ್ತೆ.
ತಗೊಂಡು ಓದಿ, ನನಗೇನು ಸಮಸ್ಯೆ ಅಂತ ನೋಡ್ಕೊಳ್ಳಿ. ಆ ಸಮಸ್ಯೆನ ಅದಕ್ಕೆ ಎಷ್ಟು ಟ್ಯಾಲಿ ಆಗುತ್ತೆ ನೋಡಿ.
ಹ್ಮ್.
ನಮ್ಮ ಶರೀರವನ್ನು ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳಿ. ಹ್ಯೂಮನ್ ಅನಾಟಮಿನ ಓದಿ.
ಹ್ಮ್.
ನನ್ನ ಶರೀರದಲ್ಲಿರುವಂಥ ಸಣ್ಣ ಜೀವಕೋಶಗಳಿಂದ, ನರನಾಡಿಗಳಿಂದ, ಮೂಳೆಗಳಿಂದ, ಪ್ಲಾಸ್ಮಾಯಿಂದ ಪ್ರತಿಯೊಂದನ್ನು ಅದ್ರ ಬಗ್ಗೆ ಓದಿ.
ಹ್ಮ್.
ಓದ್ಬಿಟ್ಟು ಇದನ್ನು ಓದಿ, ಇದಕ್ಕೂ ಇದಕ್ಕೂ ಕನೆಕ್ಟ್ ಮಾಡಿ, ಹೌದಲ್ವಾ ನನಗೆ ಹೀಗಾಗುತ್ತಲ್ಲ, ನಾವು ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಆ ಒಂದು ಸಾಮರ್ಥ್ಯ ಇರ್ತದೆ. ಅದನ್ನು ಮಾಡಬೇಕಾದ್ರೆ ನಾವು ಶ್ರದ್ಧೆ ಬೇಕು,
ಹ್ಮ್.
ನಿರಂತರತೆ ಬೇಕು
ಹೌದು ಮೇಡಮ್.
ಅಲ್ವಾ? ಆಮೇಲೆ ಅನುಭವಸ್ಥರ ಒಂದಿಷ್ಟು ಮಾರ್ಗದರ್ಶನ ತಗೊಳ್ಬೇಕು.
ಮಾರ್ಗದರ್ಶನ.
ಅದರಿಂದ ಇದು ಪಂಚಗವ್ಯ ಲೈಫ್ ಸ್ಟೈಲ್ ಅಂತ ಹೇಳ್ತೀನಿ. ಅಂದರೆ ಪಂಚಗವ್ಯ ಜೀವನ ವಿಧಾನ ಅಂತ ಕರಿತೀನಿ ನಾನು ಇದಕ್ಕೆ.
ಹಾಂ.
ಜೀವನ ವಿಧಾನ ಅಂದರೆ ಏನು? ಬೆಳಗ್ಗೆ ನಾನು ಎದ್ದು ವಾಶ್ರೂಮ್ ಕೆಲಸ ಮುಗಿಸ್ದೆ, ಹಲ್ಲು ತಿಕ್ಕಿದೆ, ನೀರು ಕುಡಿದೆ, ಸ್ನಾನ ಮಾಡಿದೆ, ಪೂಜೆ ಮಾಡಿದೆ, ಉಪಹಾರ ಮಾಡಿದೆ, ಉಪಹಾರದಲ್ಲಿ ಏನು ತಿಂದೆ, ಮತ್ತು ನನ್ನ ಗೃಹಕೃತ್ಯನೋ ಅಥವಾ ನಂದೇನೋ ಉದ್ಯೋಗನೋ ನಾನೇನೋ ಕರ್ಮ ಮಾಡಿದೆ, ಅದಾದಮೇಲೆ ಮಧ್ಯಾಹ್ನ ನಾನು ಏನಾದರೂ ಆಹಾರ ತಗೊಂಡು, ಎಲ್ಲ ಏನೂ ಇಲ್ಲ.
ಹ್ಮ್. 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 ಹ್ಮ್.
ಹಳೆ ಮಾತು, ಒಂದು ತುಂಡವ ಯೋಗಿ, ಎರಡು ತುಂಡವ ಭೋಗಿ, ಮೂರು ತುಂಡವ ರೋಗಿ.
ಎರಡು. ಹ್ಮ್. <laughs>
ಹಳೆ ಮಾತು, ನಾನು ಕಂಡುಹಿಡ್ದಿದ್ದಲ್ಲ. ನನ್ನ ವಯಸ್ಸೇನು, ನಾನು ಮಾಡುವಂಥ ಕೆಲಸ ಏನು, ಅದಕ್ಕೆಂಥದನ್ನು ನಾನು ತಿನ್ನಬೇಕು,
ಹ್ಮ್. ಹ್ಮ್.
ನನಗೆ ನಾನೇ ಡಾಕ್ಟ್ರು, ನನ್ನ ದೇಹ ಅದನ್ನು ಒಪ್ಕೊತಿದ್ಯಾ, ಅರಗಿಸ್ಕೊಳ್ತಿದ್ದೀನ, ನಾನು ತಿಂದ ಆಹಾರ ರಕ್ತಗತವಾಗ್ತಾ ಇದೆಯಾ, ಅಷ್ಟೆಲ್ಲ ತಿಳ್ಕೊಂಡು ಹೋದರೆ ಪಂಚಗವ್ಯ ಜೀವನ ವಿಧಾನ ಅದಷ್ಟು ಸಾಕು.
ಹ್ಮ್. ಹ್ಮ್. ಹೌದು. ಹಾಂ.
ಮತ್ತು ನಾನು ಇನ್ನೇನೋ ಒಂದು ತಗೊಂಡೆ, ಈಗ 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 ಒಂದು ಕ್ಯಾಶುಯಲ್ ಆಗಿ ಯೋಚನೆ ಮಾಡಿದ್ರೆ, ಈಗ ನೀವು ಬಂದ ತಕ್ಷಣ ಏನು ತೊಗೋತೀರಾ ಅಂತ ಕೇಳ್ತೀವಿ, ಕಾಫಿನ ಟೀನ.
ಹ್ಮ್.
ನೀವೆಲ್ಲ ಉತ್ತರ ಕರ್ನಾಟಕದವ್ರು ಸಾಮಾನ್ಯ ಟೀ ಹೇಳ್ತೀರಿ.
ಹ್ಮ್.
ಈಗ ನನಗೆ ಟೀ ಆಗಲ್ಲ, ಟೀ ಕುಡಿದ ತಕ್ಷಣ ನನಗೆ ಥ್ರೋಟ್ ಇನ್ಫೆಕ್ಷನ್ ಆದಂಗೆ ಆಗ್ಬಿಡುತ್ತೆ, ವಾಯ್ಸ್ ಹೊರಡೋದಿಲ್ಲ.
ಆಯ್ತು.
ಅಲ್ಲಿಗೆ ನಾನು ಟೀ ತೊಗೊಬಾರ್ದು ಅಷ್ಟೇ.
ಹಾಂ.
ಅದಕ್ಕೇನು ದೊಡ್ಡ ಸೈಂಟಿಸ್ಟ್ ಬೇಕಾ?
ಒಟ್ಟು ನಮ್ಮಿಂದ ನಮಗೆ ಯಾವುದರಿಂದ ತೊಂದರೆ ಇದೆ ಅದರಿಂದ ದೂರ ಇದ್ದರೆ ಹಾಂ,
ಅದನ್ನು ತಗೋ, ಯಾವ್ದು ತಗೊಂಡ್ರೆ ನನಗೆ ಆರಾಮಾಗುತ್ತೆ.
ಆರಾಮಾಗುತ್ತೆ.
ನಾನು ಸಾಮಾನ್ಯವಾಗಿ ಸ್ವಲ್ಪ ಬಿಸಿನೀರು ಯಾವಾಗಲೂ ಆಗಾಗ ಕುಡಿತಿರ್ತೀನಿ, ಅದಕ್ಕೊಂಚೂರು ಪುದೀನ ತುಳಸಿ ಹಾಕ್ಕೊತೀನಿ, ಕಾಳು ಮೆಣಸು ಜೀರಿಗೆ ಹಾಕೋದು, ಅದು ನನ್ನ ಆರೋಗ್ಯಕ್ಕೆ ಒಳ್ಳೆಯದು, ನಾನು ತೊಗೊಂಡಿರ್ತೀನಿ ಅಷ್ಟೇ.
ಹ್ಮ್. ಹ್ಮ್.
ಅದು ದೊಡ್ಡ ವೈದ್ಯನೇ ಅಲ್ಲ ಅದು.
ಹ್ಮ್.
ಪಂಚಗವ್ಯ ಜೀವನ ವಿಧಾನ ದೊಡ್ಡ ವೈದ್ಯ ಅಲ್ಲ, ಅದೆಲ್ಲ ಮನೆ ಮದ್ದು.
ಹ್ಮ್ ಹ್ಮ್
ಹೆತ್ತಮ್ಮ ನನ್ನ ಮಗುಗೆ ಶೀತ ಆದಾಗ ಏನು ಮಾಡ್ತಾಳೆ, ಮಗುಗೆ ಹೊಟ್ಟೆ ಕಟ್ಟಿದೆ ಅವ್ನು ಮೋಷನ್ ಹೋಗ್ಲಿಲ್ಲ ಅಂದ್ರೆ ಏನು ಮಾಡ್ತಾಳೆ, ಮಗು ಯಾವತ್ತೋ ಊಟ ಮಾಡಿದನ್ನು ವಾಮಿಟ್ ಮಾಡ್ಕೊಂಡ್ರೆ ಏನು ಮಾಡ್ತಾನೆ, ಅದನ್ನು ಫಾಲೋ ಮಾಡ್ಕೊಂಡು ಹೋಗೋದೇ ಪಂಚಗವ್ಯ ಜೀವನ ವಿಧಾನ ಅಷ್ಟೇ.
ಹ್ಮ್ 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 ಹ್ಮ್
ಅಲ್ಲಿ ದೊಡ್ಡ ವೈದ್ಯ ಪದವಿಯಾಗಲಿ ಅಥವಾ ಡಾಕ್ಟರಿಗೆ, ರೋಗಿ, ಮೆಡಿಸನ್ನು ಅದೆಲ್ಲ ಬರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್
ಆದರೆ ಗೋಮಾತೆಯನ್ನು ನಂಬಿ ಬಂದವ್ರಿಗೆಲ್ರಿಗೂ ಇಲ್ಲಿಯವರೆ ಸಾವಿರಾರು ಜನರಿಗೆ ನನಗೆ ತಿಳಿದಿರೋ ಚೂರುಪಾರನ್ನು ನಾನು ಮಾರ್ಗದರ್ಶನ ಮಾಡಿರೋರು, ಇನ್ನೇನು ಇವತ್ತು ಮುಗಿದೋಯ್ತು, ಜಾಗ ನೋಡ್ಕೊಂಡ್ಬಂದ್ವಿ, ಡಿಸೈಡ್ ಮಾಡಿದ್ದೀವಿ ಅಂದವರು 10, 4, 8, 12, 16 ವರ್ಷಗಳು ಒಳ್ಳೆಯದಾಗಿದೆ.
ಹ್ಮ್ ಹ್ಮ್
ಅಂಥವ್ರು ಅನೇಕರಿಗೆ ಸತ್ಸಂತಾನ ಆಗಿದೆ, ಒಳ್ಳೆ ಮಕ್ಕಳು ಹುಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಅವರು ಏನು ಹೇಳಬೇಕು ಗೊತ್ತಿಲ್ಲ ಅದಕ್ಕೆ. ಅದೆಲ್ಲ ಒಂದು ಭಾವನೆ ಮತ್ತು ನಂಬಿಕೆಯ ಪ್ರಶ್ನೆ. ಎರಡನೇದು ನಾವು ಅದನ್ನು ಎಷ್ಟರ ಮಟ್ಟಿಗೆ ಅನುಸರಿಸ್ಕೊಂಡು ಹೋಗ್ತೀವಿ ಅನ್ನೋದು.
ಹೋಗ್ತೀವಿ.
ಮೂರನೇದು ತಯಾರು ಮಾಡುವಾಗ ನಾವು ಅನುಸರಿಸುವ ಕೆಲವು ವಿಶೇಷ ನಿಯಮಗಳು.
ಹ್ಮ್
ಈಗ ಸುಮ್ಮನೆ ಉದಾಹರಣೆ ಕೊಡೋದಾದರೆ, ನಾನು ಸಹಜವಾಗಿ ಸಾತ್ವಿಕ ಆಹಾರ ಅಷ್ಟೇ ಊಟ ಮಾಡ್ತೀನಿ.
ಹ್ಮ್ ಯಾವ್ಯಾವ
ಎಂಥ ಸಾತ್ವಿಕ ಆಹಾರ ಅಂದರೆ ತುಂಬ ಸರಳವಾದಂಥ ಸಪ್ಪೆ ಆಹಾರ ಊಟ ಮಾಡ್ತೀನಿ ನಾನು.
ಯಾವುದೇ ಉಪ್ಪು, ಹುಳಿ, ಖಾರ
ಯಾವುದೇ ಅಂತಲ್ಲ, ತುಂಬ ಲಿಮಿಟಾಗಿ ಬಳಸ್ತೀನಿ.
ಲಿಮಿಟಾಗಿ. ಹಾಂ,
ಲಿಮಿಟ್ ತುಂಬ ಅಂದರೆ ಚಿಕ್ಕ ಮಗುಗೆ ನೀವು ಪ್ರಾರಂಭದಲ್ಲಿ ಹೆಂಗೆ ಅನ್ನ ಅಭ್ಯಾಸ ಮಾಡಿಸುವಾಗ ತಿನ್ನಿಸ್ತೀರಿ, ಆ ಥರ ಊಟ ಮಾಡ್ತೀನಿ.
ಎಸ್. ಹ್ಮ್
ಅದು ಅನೇಕರಿಗೆ ಅಪಹಾಸ್ಯದ ವಿಷಯ.
ಹೌದು.
ನನಗೇನು ಅನಿಸುತ್ತೆ ಅಂದರೆ, ನಾನು ಆ ಒಂದು ಅತಿಯಾದಂಥ ಸ್ಪೈಸಿ ಅದನ್ನೆಲ್ಲ ತಿಂದು ನಾನು ಅರಿಷಡ್ವರ್ಗಗಳನ್ನು, ರಾಗದ್ವೇಷಗಳನ್ನು ತುಂಬಿಕೊಂಡು ಪ್ರಿಪೇರ್ ಮಾಡಿ ನಿಮಗೆ ಕೊಟ್ಟರೆ ಆ ಭಾವನೆ ನಿಮಗೆ ಬರ್ತದೆ, ನಿಮ್ಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಉದ್ದೇಶ
ಹ್ಮ್ ಹ್ಮ್.
ಅಲ್ವಾ? ಬನ್ನಿ, ಧೂಪ್ ಕಪ್ ಆಗ್ತಾಯಿದೆ ನೋಡೋಣ.